ಹಾಯ್ ಪುಟಾಣಿಗಳೇ, ಅಣ್ಣವರೇ ನಮಸ್ಕಾರ. ಎಲ್ಲ ಊಟ ಮಾಡಿದ್ರೆ? ನಾನು ಮಾಡಿದ್ದೀನಿ. ಮತ್ತು ಇವತ್ತಿನ ಕತೆ ಸುಂದರವಾಗಿರುತ್ತದೆ. ನರಿ ಮತ್ತು ಹುಲಿಗೆ ಸಂಬಂಧಪಟ್ಟದ್ದು. ನೀವೆಲ್ಲ ಕೇಳಿ ಆನಂದ ಪಡಿ. ಅದಕ್ಕೂ ಮೊದಲೇ ನನ್ನ ಕತೆಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ನ ಆಗಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಈಗ ಕರಡಿ ಕಾಡಿಯಿಂದ ಜೇನು ಅಳ್ಕೊಂಡು ಬಂದು ತನ್ನ ಒಂದು ಬಿಡಾರದಲ್ಲಿ ಇಡ್ತಾ ಇದೆ. ಆ ಕರಡಿ ಅಂದ್ಕೊಳ್ಳುತ್ತದೆ, ನಾನೆಷ್ಟು ಧನ್ಯ, ಜೇನು ಸಖತ್ತಾಗಿ ಶೇಖರಣೆ ಇಟ್ಟಿದ್ದೀನಿ, ನನಗೆ ಮುಂದೊಂದು ದಿನಕ್ಕೆ ಮನೆಯಲ್ಲಿ ಜೇನಿದ್ದರೆ ತಿನ್ನಲಿಕ್ಕೆ ಆರಾಮ, ಆಹಾ ಅಂತ ನಗದ್ಬಿಟ್ಟು ಈಗ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ನಂತರ ಜೇನು ತಿಂತೀನಿ, ಹಾಗೆಯೇ ಒಂದು ನಿದ್ರೆ ಮಾಡಿಬಿಟ್ಟು ಎದ್ದೇಳ್ತೀನಿ, ಮೈಗೆಲ್ಲ ಆರಾಮಾಗತ್ತೆ ಅಂಥೇಳಿ ತಾನು ನದಿ ಕಡೆಗೆ ಪ್ರಯಾಣ ಮಾಡ್ತದೆ. ಅದೇ ವೇಳೆಗೆ ನರಿ ಬಂದು ಕರಡಿ ಮನೆಗೆ ಪ್ರವೇಶ ಮಾಡುತ್ತೆ. ಅಲ್ಲಿ ಜೇನು ಶೇಖರಣೆ ಮಾಡಿರೋದನ್ನು ನೋಡಿ ನರಿ ತುಂಬ ಖುಷಿ ಪಡ್ತದೆ. ಜೇನು ಶೇಖರಣೆ ಮಾಡೋದಲ್ಲ ಬುದ್ಧಿವಂತಿಕೆ, ಅದನ್ನು ಎತ್ಕೊಂಡು ಕದ್ದು ತಿಂತೀವಲ್ಲ ಅದು ಬುದ್ಧಿವಂತಿಕೆ ಅಂತ ನರಿ ಒಂದು ಮೂರು ಡಬ್ಬ ತಗೊಂಡು ಎತ್ಕೊಂಡು ಹಾರುತ್ತದೆ. ಅಲ್ಲೇ ಮರದ ಮೇಲೆ ಇರುವಂತಹ ಒಂದು ಇಲಿಮರಿ ಈ ಸೀನರಿನೆಲ್ಲನೂ ನೋಡ್ತಾ ಇರ್ತದೆ. ಕರಡಿ ನದಿಗೆ ಹೋಗೋದು, ನರಿ ಕರಡಿ ಮನೆ ನುಗ್ಗಿ ಜೇನು ಎತ್ಕೊ ಬರೋದು ಎಲ್ಲ ನೋಡ್ತಾ ಇದ್ದು ನರಿನ ಇಲಿ ಫಾಲೋ ಮಾಡ್ತಾ ಇದೆ. ಆಗ ನರಿ ತನ್ನ ಗೂಡಿಗೆ ತಂದುಬಿಟ್ಟು ಜೇನು ತಿಂತಾ ಇದೆ. ಮಿಕ್ಕದನ್ನು ಅದು ತನ್ನ ಗೂಡಿನಲ್ಲಿ ಎತ್ತಿ ಮಡಿಕೊಂಡಿದೆ. ಆವಾಗ ನರಿ ಹೇಳ್ತದೆ, ನಾನು ಇಷ್ಟು ದಿನ ಯಾವುದೇ ಮನೆಗೆ ಹೋದ್ರೂ ನನಗೆ ಕಳ್ತನಕ್ಕೆ ಮೋಸ ಆಗಿಲ್ಲ, ಯಾವತ್ತೇ ಹೋದ್ರೂ ನಾನು ಬರ್ಕೈನಲ್ಲಿ ಬಂದಿಲ್ಲ, ಕಳ್ಳತನ ಮಾಡಿಕೊಂಡೇ ಬಂದಿದ್ದೀನಿ ಅಂತ ಸಂತೋಷವಾಗಿ ನಗ್ತಾ ಇದೆ. ಆವಾಗ ಇಲಿ ಬಂದು ನರಿ ಹತ್ರ ಬಂದು, ನರಿಯಣ್ಣ ನಮಸ್ಕಾರ ಅನ್ನತ್ತೆ. ಆವಾಗ ನರಿನೂ ನಮಸ್ಕಾರ ಹೇಳು, ಏನಾಗಬೇಕು ಅಂತ ಕೇಳುತ್ತೆ. ಆಗ ಇಲಿ ಮನಸ್ಸಿಗೆ ಅನ್ನತ್ತೆ, ಎಷ್ಟು ಉಪಾಯದಲ್ಲಿ ಕರಡಿ ಅಣ್ಣನ ಮನೆಗೆ ನುಗ್ಗಿ ಜೇನು ಎತ್ಕೊಂಡು ಬಂದಿದ್ದಾನೆ. ಹಾಂ, ನರಿಯಣ್ಣ ತುಂಬ ಸೂತ್ರಸಾರಿಯೇ ಸರಿ, ನನಗೆ ನರಿಯಣ್ಣನಲ್ಲಿ ತುಂಬ ಭಕ್ತಿಯೇ ಬರ್ತದೆ. ಇದು ಮೋಸದ ಒಂದು ಕಲೆಯೂ ಹೌದು. ನರಿಯಣ್ಣ ಒಂದು ದೊಡ್ಡ ಗುರು, ನಾನು ಅದರ ವಿದ್ಯೆ ಕಲಿಬೇಕು. ನರಿಯಣ್ಣ ನನಗೆ ಶಿಷ್ಯನಾಗಿ ಮಾಡ್ತಾನ, ಕೇಳಿ ನೋಡುವ, ಕೇಳಿದ್ರೇನು ತಪ್ಪೇನಿಲ್ವಲ್ಲ ಅಂದ್ಕೊಂಡು ಮನಸ್ಸಲ್ಲೇ ಲೆಕ್ಕ ಮಾಡ್ಕೊಂಡು ಬರ್ತದೆ. ಅಣ್ಣ ಅಣ್ಣ ಒಂದು ಮಹಾ ವ್ಯಕ್ತಿಯೇ ಸರಿ ಅಂತ ಇಲಿ ಮರಿ ನರಿಗೆ ರೀಲ್ ಬಿಡ್ತಾ ಅದ. ಅದಕ್ಕೆ ನರಿ ಹೇಳ್ತದೆ, ಆ ಏನಂದೆ ಈಗ ಹೇಳಿದ್ದೇನು, ನಾನೊಬ್ಬ ಮಹಾ ವ್ಯಕ್ತಿಯೇ, ಇದುವರೆಗೂ ನನ್ನಲ್ಲಿ ಯಾರು ಹೀಗೆ ಹೇಳಿಲ್ಲ. ನೀನು ಈಗ ಹೇಳಿದ್ದರಲ್ಲಿ ಏನಾದರೂ ದುರುದ್ದೇಶ ಇರಬಹುದು, ಹೆಚ್ಚಿಗೆ ಹೊಗಳಬೇಡ ಅಂತ ಇಲಿಗೆ ನರಿ ಹೇಳ್ತಾ ಇದೆ. ಅದಕ್ಕೆ ಇಲಿ, ಅಣ್ಣ ನಾನು ಹೇಳಿದರಲ್ಲಿ ಒಂದು ದುರುದ್ದೇಶವೂ ಇಲ್ಲ, ನಾನು ಹೇಳುವುದೆಲ್ಲ ಸತ್ಯ ಅಂತ ಹೇಳ್ತದೆ. ಅದಕ್ಕೆ ನರಿ ಹೇಳ್ತದೆ, ಸಣ್ಣ ಸಣ್ಣ ಕಳ್ಳತನ ಮಾಡಿ ಜೀವಿಸೋದ್ರಲ್ಲಿ ಮಹಾನ್ ವ್ಯಕ್ತಿಯೇ ಸರಿ ಅಂತ ನೀನು ಹೇಳಿದ್ರೆ ಯಾರೂ ನಂಬಕ್ಕಿಲ್ಲ. ಏನಾದರೂ ಮೋಸ ಮಾಡಿ ನನ್ನನ್ನು ಸಿಗಿಸ್ಬೇಕು ಅಂತ ನೀನು ತಿಳ್ಕೊಂಡಿದ್ರೆ ಅದನ್ನು ಒಂದು ಮೂಲೆಗೆ ಹಾಕು, ಬೇಗ ನೀನು ಜಾಗ ಖಾಲಿ ಮಾಡು ಅಂತ ನರಿ ಹೇಳ್ತಾ ಇದೆ. ಅದಕ್ಕೆ ಇಲಿ ಹೇಳ್ತದೆ, ಅಣ್ಣ, ನನ್ನ ಮೇಲೆ ನೀನು ತಪ್ಪು ತಿಳಿಬೇಡ, ನೀನು ನನಗೆ ಒಂದು ದೊಡ್ಡ ಅಭಿಮಾನಿ, ಕಳ್ಳತನದ ವಿದ್ಯೆಯಲ್ಲಿ ದೊಡ್ಡ ಮಹಾನ್ ವ್ಯಕ್ತಿ, ನಾನು ಸತ್ಯವನ್ನೇ ಹೇಳುತ್ತಿರುವುದು. ಅಣ್ಣ, ನೀನು ಕರಡೆ ಮನೆಯಲ್ಲಿ ಜೇನು ಕದಿಯುವುದನ್ನು ನಾನು ಅಡಗಿ ನೋಡಿದೆ. ಆವಾಗಲೇ ನನಗೆ ನಿಮ್ಮಲ್ಲಿ ಭಕ್ತಿ ಬಂದಿರೋದು ಅಂತ ಹೇಳ್ತಾ ಇದೆ. ಅದಕ್ಕೆ ನರಿ ಹೇಳ್ತದೆ, ನಾವು ನರಿಗಳೆಲ್ಲ ಬಹಳ ಬುದ್ಧಿವಂತಿಕೆಯಿಂದಲೇ ಬಂದಿರೋದು, ಅದು ವಂಶ ಪಾರಂಪರ್ಯವಾಗಿ ಬಂದಿದೆ ಅಂತ ಹೇಳ್ತದೆ. ಅದಕ್ಕೆ ಇಲ್ಲಿ ಅಣ್ಣ ಹೇಳ್ತಾ ಇರೋದ್ರಲ್ಲಿ ಅಕ್ಷರಶಃ ಸತ್ಯ ಅಂತ ಇಲಿ ಮರಿ ಹೇಳುತ್ತೆ. ಅಣ್ಣ, ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಮಾಡಿ ನಾನು ಮೋಸದ ವಿದ್ಯೆ ಕಲಿಯಲು ನನಗೆ ತುಂಬ ಇಷ್ಟ ಅಂತ ಹೇಳುತ್ತದೆ. ಅದಕ್ಕೆ ನರಿ ಹೇಳ್ತದೆ, ಏಯ್, ಈ ಪಿಳ್ಳೆಯನ್ನು ನಾನು ನನ್ನ ಶಿಷ್ಯನನ್ನಾಗಿ ಮಾಡಬೇಕೆ? ನನ್ನ ಶಿಷ್ಯನನ್ನಾಗಿ ಮಾಡಬೇಕಾದ್ರೆ ತಲೆ ತುಂಬ ಬುದ್ಧಿ ಇರಬೇಕು, ಶಕ್ತಿಶಾಲಿಯಾಗಿರಬೇಕು, ಅವನು ದೊಡ್ಡವನಾಗಿರಬೇಕು ಅಂತ ನರಿ ಇಲಿ ಮರಿಗೆ ಹೇಳ್ತದೆ. ಅದಕ್ಕೆ ಇಲಿ ಹೇಳ್ತದೆ, ನೀವು ಹೇಳೋದೇನೋ ನಿಜ, ಆದರೆ ಅದು ನನಗೆ ಬೇಕಾಗಿಲ್ಲ. ನಾನು ನಿಮ್ಮ ಶಿಷ್ಯನಾಗಿದ್ದರೆ ನಾನು ಸೀಕ್ರೆಟಾಗಿರೋ ಜಾಗನ ಸುಮಾರು ಕಡೆ ತೋರಿಸ್ತೀನಿ, ನೀವು ಕಳ್ತನ ಮಾಡಬಹುದು ಅಂತೇಳಿ ಇಲಿ ಮರಿ ಹೇಳುತ್ತೆ. ಈಗ ಹೇಳ್ದಲ್ಲ, ಅದು ಸರಿಯಾದ ವಿಷಯ. ಮೋಸದ ವಿಷಯ ಮಾಡಬೇಕು ಅಂತಂದರೆ ಇವೆಲ್ಲ ತಿಳಿದಿರಬೇಕು. ಇವನನ್ನು ಶಿಷ್ಯನನ್ನಾಗಿ ಮಾಡಿದ್ರೆ ನನಗೆ ಅನುಕೂಲ ಆದರೂ ಆಗ್ಬೋದು, ಬಂದದರಲ್ಲಿ ಒಂದು ಸ್ವಲ್ಪ ಫುಡ್ಗಳನ್ನ ಇವ್ರಿಗೂ ಕೊಡ್ತೀನಿ ಅಂತ ಹೇಳಿ ಆಯಿತು, ನನ್ನ ಶಿಷ್ಯನನ್ನಾಗಿ ನಿನ್ನ ನನ್ನ ಶಿಷ್ಯನಾಗಿ ನೀನು ಇರಪ್ಪ ಅಂತ ನರಿ ಹೇಳ್ತದೆ. ಮೋಸದ ಆಟ ಅಂದರೆ ಸಾಮಾನ್ಯವಲ್ಲ.
ತಾಂತ್ರಿಕವಾಗಿ ವಿಶಾಲವಾಗಿ ಕಲಿಬೇಕು. ಥಿಯರಿ ಆ್ಯಂಡ್ ಪ್ರಾಕ್ಟಿಕಲ್ ಖಂಡಿತ ತಿಳ್ಕೊಂಡಿರಬೇಕು. ಇದ್ರ ಜೊತೆ ದೇಹ ರಕ್ಷಣೆನೂ ತಿಳ್ಕೊಂಡಿರಬೇಕು. ಅದಕ್ಕೆ ಬೇಕಾದಂಥ ವಿಷಯಗಳೆಲ್ಲ ನಿಮಗೆ ತಿಳಿಸಿಕೊಡ್ತೇನೆ ಅಂತ ನರಿ ಹೇಳ್ತದೆ. ಅದಕ್ಕೆ ಇಲಿ, ಹಾಗೆ ಆಗಲಿ ಗುರುಗಳೇ, ಗುರುಗಳು ಏನು ಹೇಳಿದರೂ ಶ್ರದ್ಧೆಯಿಂದ ಆಲಿಸುತ್ತೇನೆ ಅಂತ ಹೇಳ್ತದೆ. ಅದಕ್ಕೆ ನರಿ, ಇವತ್ತಿನಿಂದ ಮೋಸದ ಹೊಸ ಪಾಠ ಕಲಿಸಿಕೊಡ್ತೇನೆ, ಕಲಿತುಕೋ ಅಂತ ಹೇಳ್ತದೆ. ಅದಕ್ಕೆ ಇಲಿ, ಆಗಬಹುದು ಗುರುಗಳೇ, ಎಲ್ಲ ತಾವು ಹೇಳ್ದಾಗೆ ಅನ್ನುತ್ತೆ ಇಲಿ. ಆವಾಗ ನರಿ, ನನ್ನ ಇಂದಿನ ಕಥೆಯನ್ನು ಕೇಳಿದರೆ ನೀನು ಏನನ್ನಿಸ್ತೀಯೋ ನೋಡು. ನಾನು ಒಂದು ದಿನ ಒಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಕೋಳಿ ಕಳ್ತನ ಮಾಡಲಿಕ್ಕೆ ಹೋಗಿದ್ದೆ. ಅಲ್ಲಿ ಸುಮಾರು ಜನರು ನಿಂತಿದ್ದರು. ಅದರ ನಡುವೆಯೂ ನಾನು ಕೋಳಿ ಇರೋ ಜಾಗಕ್ಕೆ ನುಗ್ಗಿದೆ. ಅಷ್ಟರಲ್ಲಿ ಜನಗಳೆಲ್ಲ ಓಡು ಓಡಿ ಬಂದರು ಅನ್ನುತ್ತೆ. ಅದಕ್ಕೆ ಯಾಕೆ ಯಾಕೆ ಓಡಿ ಬಂದರು, ಹೊಡಿಲಿಕ್ಕ ಅಂತ ಇಲಿ ಹೇಳ್ತದೆ. ಏ ಇಲ್ಲ ಇಲ್ಲ ಇಲ್ಲ, ಮನುಷ್ಯರಲ್ಲ ಕೋಳಿಗಳು ಅನ್ನುತ್ತೆ. ಆವಾಗ ಇಲಿ ಒಂಥರ ಆಶ್ಚರ್ಯವಾಗಿ ಕೇಳುತ್ತದೆ. ಅದಕ್ಕೆ ನರಿ, ಎಲ್ಲರ ಕೈನಲ್ಲೂ ಒಂದೊಂದು ಬಡಿಗೆ ಅಂತ ಹಿಡಿದುಕೊಂಡು ಒಡೆಯುತ್ತಿದ್ದರು ಅನ್ನುತ್ತೆ. ಅದಕ್ಕೆ ಅಮ್ಮಮ್ಮ ನಿನಗೆ ಏಟು ಬಿತ್ತ ಅಂತ ಇಲಿ ಮರಿ ಕೇಳ್ತದೆ. ಅಯ್ಯಯ್ಯೋ, ನನ್ನನ್ನು ಒಡೆಯಲಲ್ಲ, ಕೋಳಿಯನ್ನು ಒಡೆಯಲು ಅಂತ ಏನೇನೋ ಹೇಳ್ತದೆ. ಇದೊಂದು ನನಗೆ ದೊಡ್ಡ ಆಪರೇಷನ್ನು. ಒಂದು ಕೋಳಿಯನ್ನು ಹಿಡಿಯಲು ಹೋಗಿ ನನಗೆ ತುಂಬ ಸಿಕ್ಕಿತು ಅನ್ನತ್ತೆ. ಅದಕ್ಕೆ ಇಲಿಮರಿ ಅನ್ನತ್ತೆ, ಏನು ಪೆಟ್ಟ ಅನ್ನತ್ತೆ. ಅಯ್ಯಯ್ಯೋ ಇಲ್ಲ, ಅದಲ್ಲ, ನನಗೆ ಒಡೆಯಲು ಯಾರು, ನಾನು ಮಹಾನ್ ವೀರ ಅಲ್ಲವೇ ಅನ್ನತ್ತೆ. ಅದಕ್ಕೆ ಇದು ರೇಲ್ ಬಿಡ್ತಾವನೆ ಅಂತ ತಿಳ್ಕೊಂಡು ಕೇಳ್ಕೊಂಡು ಸುಮ್ಮನಿಗಾಗತ್ತೆ. ಅಷ್ಟರಲ್ಲಿ ಈ ನರಿ ಅನ್ನತ್ತೆ, ಇವತ್ತು ಕಾಡಿಗೆ ಆಪ್ರೇಷನ್ ಮಾಡೋಕ್ಕೆ ಹೋಗೋಣ, ಅದು ಹುಲಿ ಮನೆಗೆ ಅಂತ ಹೇಳಿ ಇಲಿ ಮರಿನ ನೀನು ಬರ್ತೀಯ ಹಾಗಾದರೆ ಅಂತ ಕರೀತದೆ. ಹೌದೌದು, ನಾನು ಬರುವೆ ಅಂತ ಹೇಳಿ ಇದು ಒಪ್ಕೊಳ್ತದೆ. ಇದು ಇಷ್ಟಕ್ಕೆ ಇರಲಿ. ಇಲ್ಲೇನಾಗುತ್ತದೆ, ಈ ಪ್ರಾಣಿಗಳ ಮನೆಯಲ್ಲೆಲ್ಲ ಈ ನರಿ ಹೋಗಿ ಹಣ್ಣುಗಳು, ಜೇನುತುಪ್ಪಗಳು ಇವನ್ನೆಲ್ಲ ಎತ್ಕೊಬರೋದು ನೋಡ್ಬಿಟ್ಟು ಒಂದಕ್ಕೊಂದು ಪ್ರಾಣಿಗಳು ಕಾಡಲ್ಲಿ ಮಾತಾಡ್ಕೊತಾ ಇದ್ದಾವೆ. ಕೋತಿ ಹೇಳ್ತದೆ, ನೋಡಿ ಸಿಂಹರಾಜರೇ, ನಾನು ಕೂಡಿಟ್ಟಂಥ ಹಣ್ಣುಗಳನ್ನೆಲ್ಲ ನರಿ ಬಂದು ಎತ್ಕೊಂಡೋಗಿದೆ, ಮೋಸದ ನರಿ ಅಂತ ಹೇಳ್ತಾ ಇದೆ. ಕರಡಿ ಹೇಳ್ತದೆ, ಹೌದು ಮಹಾರಾಯ ಮಹಾರಾಜರೇ, ನಾನು ಶೇಖರಿಸಿಟ್ಟಿದ್ದಂತಹ ಜೇನುತುಪ್ಪನ ಕದ್ಕೊಂಡು ಹೋಗ್ಬಿಟ್ಟಿದೆ ಅಂತ ಹೇಳ್ತದೆ. ಮೊಲ ಹೇಳ್ತದೆ, ಹೌದು ರಾಜರೇ, ನಾನು ಕೂಡಿಟ್ಟಿರುವಂತಹ ತರಕಾರಿಗಳನ್ನು ನರಿಯಣ್ಣ ಕದ್ದಿಕೊಂಡು ಹೋಗಿದೆ ಅಂತ ಎಲ್ಲ ಕಂಪ್ಲೇಂಟ್ ಮಾಡ್ತವೆ. ಆಗ ಎಲ್ಲ ಪ್ರಾಣಿಗಳು ಆ ನರಿನ ಉಳಿಸಬಾರ್ದು, ಸಾಯ್ಸಾಕ್ಬಿಡ್ಬೇಕು ಅಂತ ಎಲ್ಲ ಮಾತನಾಡ್ಕೋತವೆ. ಆವಾಗ ಸಿಂಹರಾಜ, ಹೌದು ಹೌದು, ನೀವು ಶೇಖರಿಸಿಟ್ಟಿರುವಂತಹ ಪದಾರ್ಥಗಳನ್ನು ಅದು ಜಾಣತನದಿಂದ ಕಚ್ಚಿಕೊಂಡು ಹೋಗುತ್ತಿದೆ, ಆದ್ದರಿಂದ ಅದಕ್ಕೆ ಸರಿಯಾದ ರೀತಿ ಕ್ರಮ ತೆಗೆದುಕೊಳ್ಳಬೇಕು ಅಂಥೇಳಿ ಸಿಂಹರಾಜ ಉಳಿದ ಪ್ರಾಣಿಗಳಿಗೆ ಹೇಳ್ತಾ ಇದೆ. ಆವಾಗ ಒಂದು ದಿನ ನರಿಯನ್ನು ಹಿಡಿಯಲ ಇವೆಲ್ಲ ಪ್ಲಾನ್ಗಳು ಹಾಕೋತಾ ಇದ್ದಾವೆ. ಇದು ನರಿ ಮತ್ತು ಇಲಿ ಎರಡರೂ ಹುಲಿ ಮನೆಯಲ್ಲಿ ಮಾಂಸ ಇಟ್ಟಿದೆ, ಹುಲಿ ಕಾಡಿಗೆ ಹೋಗಿದೆ, ಮರಿಗಳು ನೀರು ಕುಡಿಲಿಕ್ಕೆ ನದಿಗೆ ಹೋಗಿದೆ. ಆದ್ದರಿಂದ ಇದು ಒಳ್ಳೆಯ ಸುವರ್ಣಾವಕಾಶ, ಇದನ್ನು ನಾವು ಉಪಯೋಗಿಸ್ಕೊಂಡು ಹುಲಿ ಮನೆಗೆ ಹೋಗಿ ಮಾಂಸ ತಿಂದು ಬರಮ ಅಂತ ಇಲಿ ಮರಿನೂ ಕರ್ಕೊಂಡು ಹೋಗುತ್ತೆ. ಆಗ ಇಲಿಗೆ ನಡೆದು ನಡೆದು ಸಾಕಾಗೋಗುತ್ತೆ. ಆ ಗುರುಗಳೇ, ಇನ್ನು ಎಷ್ಟು ದೂರ ಹುಲಿ ಮನೆ ಅಂತ ಕೇಳುತ್ತೆ. ಅದಕ್ಕೆ ಯಾಕೆ ಇಲಿಯಣ್ಣ ಅಂತ ನರಿ ಕೇಳುತ್ತದೆ. ನಡೆದು ನಡೆದು ಸಾಕಾಗಿ ಹೋಗಿದೆ ಗುರುಗಳೇ, ಇನ್ನೂ ದೂರ ಇದೆಯಾ ಹುಲಿ ಮನೆ ಅಂತ ಕೇಳ್ತದೆ. ಅದಕ್ಕೆ ನರಿ, ಅದಕ್ಕೆ ನಾನು ಅವತ್ತು ಹೇಳಿದ್ದು, ನನ್ನ ಜೊತೆ ಸೇರಬೇಕೆಂದರೆ ದೇಹದಾರ್ಢ್ಯವು, ಬುದ್ಧಿಶಕ್ತಿಯು ಶಕ್ತಿಶಾಲಿಯೂ ಇರಬೇಕು ಅಂತ.
ಈಗ ತಿಳಿಯಿತಾ ಅಂತ ನರಿ ಹೇಳ್ತದೆ. ಅದಕ್ಕೆ ಇಲಿ ಹೇಳ್ತದೆ, ಹೌದೌದು ನಡೀರಿ, ಏನಾದರೂ ಆಗಲಿ ನೋಡಿಬಿಡೋಣ ಅಂತ ಹೇಳಿ ಹುಲಿ ಮನೆ ಕಡೆ ಬರ್ತಾ ಇದ್ದಾವೆ. ಅಷ್ಟರಲ್ಲಿ ಅಲ್ಲಿರುವಂಥ ಪ್ರಾಣಿಗಳು ಕೋತಿ, ಕರಡಿ, ಮೊಲ ಇವೆಲ್ಲ ಗುಂಪು ಕಟ್ಕೊಂಡು ಇದು ಬರೋದು ನೋಡ್ಬಿಟ್ಟು ಒಂದು ಡೈಲಾಗ್ ಹೊಡಿತವೆ. ಏನು ಡೈಲಾಗು? ಹುಲಿ ಮನೆಯಲ್ಲಿ ಯಾರೂ ಇಲ್ಲ, ಹಾಗಾಗಿ ಮಾಂಸ ಎಲ್ಲ ಕೂಡಿಟ್ಬಿಟ್ಟು ತಾನು ಬೇರೆ ಕಡೆಗೆ ಹೋಗಿದೆ ಅಂತ ಹೇಳ್ತಾ ಇದೆ. ಇವೆಲ್ಲ ಏನು ಮಾಂಸನೆಲ್ಲನೂ ಕೂಡಿಟ್ಟೋಗಿದೆಯಾ, ಅದಕ್ಕೆ ಬುದ್ಧಿ ಇದೆಯಾ, ಬೇರೆ ಪ್ರಾಣಿಗಳು ಬಂದು ತಿನ್ನುವುದಿಲ್ಲ, ಅದಕ್ಕೆ ಯಾಕೆ ಕೂಡಿಡೋದು ಅಂತ ಇನ್ನೊಂದು ಅನ್ನುತ್ತೆ. ಇದನ್ನೆಲ್ಲ ಕದ್ದು ಇಲಿನೋ ನರಿನೋ ಕೇಳಿಸ್ಕೊತಾ ಇದ್ದಾವೆ. ಇವಕ್ಕೆ ಒಳ್ಳೆಯ ಆಹಾರ ಸಿಕ್ತು ಅಂಥೇಳಿ ನರಿ ತಿಳ್ಕೊತಾ ಇದೆ. ಆವಾಗ ಇವು ಈ ಪ್ರಾಣಿಗಳೆಲ್ಲ ಮಾತನಾಡ್ಕೊತಾ ಇದೆ ಇನ್ನು. ಆವಾಗ ನರಿ ಕೇಳ್ಕೊಂಡು ಈಗ ಹುಲಿ ಮನೆಗೆ ಭೇಟಿ ಕೊಟ್ಟು ಮಾಂಸ ತಿಂದು ಬರ್ಬೋದು ಅಂಥೇಳಿ ಇಲಿನ ಒಂದು ಬಂಡೆ ಹತ್ರ ನಿಲ್ಲಿಸ್ಬಿಟ್ಟು, ನೀನು ಸುತ್ತಮುತ್ತ ನೋಡ್ತಾ ಇರು, ಕಾವಲಿಗೆ ಇಲ್ಲೇ ಕೂತ್ಕೋಬೇಕು, ನಾನು ಒಳಗಡೆ ಹೋಗಿ ಆಪ್ರೇಷನ್ ಮಾಡಿಬಿಟ್ಟು ಬರ್ತೀನಿ ಅಂಥೇಳಿ ಹುಲಿ ಮನೆಗೆ ನುಗ್ಗುತ್ತೆ. ಆವಾಗ ಹುಲಿ ಚೆನ್ನಾಗಿ ಹಿಡ್ಕೊಂಡು ಏರ್ಸುತ್ತೆ. ವಾಡ್ದ ಪಪ್ಪು ಕಾಪಾಡು ಕಾಪಾಡಿ ಕಾಪಾಡಿ ಅಂತ ಅನ್ನುತ್ತೆ. ಅದಕ್ಕೆ ಇಲಿಗೆ ಆ ನರಿ ಕೂಗೋ ಸೌಂಡು ಕೇಳುತ್ತೆ. ಇದು ನರಿಯಣ್ಣನ ವಾಯ್ಸ್ ಅಲ್ವೇ, ನರಿಯಣ್ಣ ಲಾಕ್ ಹಾಕೋದ, ಈಗ ಚೆನ್ನಾಗಿ ಒದೆ ತಿಂತಾ ಇದ್ದಾನೆ, ತಿನ್ನಲಿ ಅಂಥೇಳಿ ನಾನು ಹೋಗಿ ನೋಡುವುದು ಬೇಡ, ನಾನು ತುಂಬ ಪುಟ್ಟ ಪ್ರಾಣಿ, ಅವರ ಏಟನ್ನು ನನ್ನ ಕೈಲಿ ತಡೆಯೋಕ್ಕಾಗಲ್ಲ, ನಾನು ಇಲ್ಲಿಂದ ಜಾಗ ಬಿಡುವುದೇ ಸರಿ ಅಂಥೇಳಿ ಅದು ಇಲಿ ಮರಿ ಎಸ್ಕೇಪ್ ಆಗಿ ಹೋಗುತ್ತೆ. ಅಲ್ಲಿಂದ ಹುಲಿ ಚೆನ್ನಾಗಿ ವಾಡ್ದು ಆಚೆಗೆ ತೂದಿಡ್ತದೆ. ಆ ತೂದಿಟ್ಟದು ಒಂದು ಕರಡಿ ಮುಂದಕ್ಕೆ ಬಂದು ಬಿದ್ಕತ್ತದೆ. ಆ ನರಿ ಏನತ್ತೆ, ಕರಡಿ ಅಣ್ಣ ನಮಸ್ಕಾರಗಳು, ಆಶೀರ್ವಾದ ಮಾಡಿ ಅನ್ನುತ್ತೆ. ಆವಾಗ ಕರಡಿ ಇಲ್ಲಿಂದ ಕಿಕ್ಕೆತ್ಬಿಟ್ಟು ದೂರಷ್ಟ ಎಸ್ತು ಬಿಡ್ತದೆ. ಒಂದ್ಸಲ ಒದ್ದೇಟತೆ ಶಿಕ್ಷರ್ ಹಾರ್ಬಿಡ್ತದೆ. ಇದನ್ನೆಲ್ಲ ನೋಡ್ತೀಲಿ ಇದು ನರಿಯಣ್ಣನಿಗೆ ಬೇಕಿತ್ತ, ಏಟ ಜೋರಾಗಿ ತಿಂದ ಅಂಥೇಳಿ ತುಂಬ ಖುಷಿ ಪಡ್ತದೆ. ನರಿಯಣ್ಣ ಕೆಟ್ಟಲ್ಲಪ್ಪೋ, ನನ್ನ ಈ ಥರ ಹೊಡೆದ್ಬಿಟ್ರಲ್ಲಪ್ಪೋ ಅಂತೇಳಿ ಬಾಯಿ ಬಡ್ಕೊಂಡು ಬಿದ್ದ ಮಾರ್ಬಿಡ್ತದೆ. ಅಲ್ಲಿಗೆ ಈ ಕತೆ ಇಲಿ ಮತ್ತು ನರಿ ಕತೆ ಮುಗೀತದೆ. ಉಳಿಕೆ ಪ್ರಾಣಿಗಳು ಎಲ್ಲ ಸಂತೋಷವಾಗಿ ಕಾಡಲ್ಲಿ ಜೇನುಗಳು, ಮಾಂಸಗಳು ಎಲ್ಲನ ಶೇಖರಣೆ ಮಾಡ್ಕೊಂಡು ಕೂಡಿಟ್ಕೊಂಡು ತಿಂತಾ ಇರ್ತವೆ. ಅಲ್ಲಿಗೆ ನರಿ ಕತೆ ಮುಗೀತು. ಇಲ್ಲಿಗೆ ಈ ಕತೆನೇ ಮುಗೀತು. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಅಲ್ಲಿವರೆಗೆ ನಮಸ್ಕಾರಗಳು.